Birla to come up and occupy the chair.
18ನೇ ಲೋಕಸಭಾ ಸ್ಪೀಕರ್ ಆಗಿ ಎನ್ಡಿಎ ಕೂಟದ ಅಭ್ಯರ್ಥಿ ಓಂ ಬಿರ್ಲಾ ಆಯ್ಕೆಯಾಗಿದ್ದಾರೆ. ರಾಜಸ್ಥಾನದ ಕೋಟಾ ಲೋಕಸಭಾ ಕ್ಷೇತ್ರದ BJP ಸಂಸದರಾಗಿರುವ ಅವರು ಸತತ ಎರಡನೇ ಬಾರಿ ಸ್ಪೀಕರ್ ಹುದ್ದೆಗೇರಿದ್ದಾರೆ. 2019ರಿಂದ 2024ರವರೆಗೆ ಅವರು 17ನೇ ಲೋಕಸಭೆಯ ಸ್ಪೀಕರ್ ಆಗಿದ್ದರು. ಈಗ ಮರು ಆಯ್ಕೆಯಾಗಿದ್ದಾರೆ. ಕಳೆದ ಸಲ ಅವರು ಸ್ಪೀಕರ್ ಆಗಿದ್ದಾಗ ಕೈಗೊಂಡ ಕೆಲವು ಕ್ರಮಗಳು ತೀವ್ರ ಟೀಕೆಗೆ ಗುರಿಯಾಗಿತ್ತು. ಆಡಳಿತ ಪಕ್ಷದ ಕೈಗೊಂಬೆ ಸ್ಪೀಕರ್ ಎಂಬ ಹಣೆಪಟ್ಟಿಯನ್ನ ಅವರು ಅಂಟಿಸಿಕೊಂಡಿದ್ರು. ಮೋದಿ ಅಪ್ಪಣೆಯಂತೆ ನಡೆದುಕೊಳ್ಳುವ ಸ್ಪೀಕರ್ ಎಂಬ ಆರೋಪವನ್ನು ಹೊತ್ತಿದ್ರು. ಅವರಿಂದಾಗಿ ಪ್ರಜಾಪ್ರಭುತ್ವಕ್ಕೆ ಅಪಾಯ ಬಂದಿದೆ ಎಂಬ ಆರೋಪವೂ ಇತ್ತು.
आप अगर बार बार उठोगे तो मैं बाहर निकाल दूंगा सदन से आपको।
ಕಳೆದ ಅವಧಿಯಲ್ಲಿ ಮೋದಿ ಸರ್ಕಾರ ವಿಪಕ್ಷಗಳನ್ನ ಒಡೆದಾಗ, ಕುದುರೆ ವ್ಯಾಪಾರಕ್ಕೆ ಕೈ ಹಾಕಿದಾಗ ಓಂ ಬಿರ್ಲಾ ಮೌನವಾಗಿದ್ದಕ್ಕೆ ಟೀಕೆ ವ್ಯಕ್ತವಾಗಿತ್ತು. ಮೋದಿ ಸರ್ಕಾರ ಅರ್ಧ ಗಂಟೆಯಲ್ಲಿ ಆರ್ಟಿಕಲ್ 370 ರದ್ದು ಮಾಡಿರೋ ಬಿಲ್ ಪಾಸ್ ಮಾಡಿತ್ತು. ಇನ್ನು ರೈತರು ವಿರೋಧಿಸಿದ 3 ಕೃಷಿ ಮಸೂದೆ, ಹೊಸ ಅಪರಾಧ ಮಸೂದೆ, ಕಾರ್ಮಿಕ ವಿರೋಧಿ ಮಸೂದೆ ಹಾಗೆ ಒಂದಷ್ಟು ಜನವಿರೋಧಿ ಮಸೂದೆಗಳಿಗೆ ಸದನದಲ್ಲಿ ಚರ್ಚೆಗೆ ಅವಕಾಶ ಕೊಡದೆ ಆ ಬಿಲ್ಗಳನ್ನ ಪಾಸ್ ಮಾಡಿ ಕಾನೂನು ಮಾಡಲು ಓಂ ಬಿರ್ಲಾ ಅನುಕೂಲ ಮಾಡಿಕೊಟ್ಟಿರೋ ಬಗ್ಗೆ ಆಕ್ಷೇಪಗಳು ವ್ಯಕ್ತವಾಗಿತ್ತು. ಅಲ್ಲದೆ Rahul Gandhi ಅವರ ಲೋಕಸಭಾ ಸದಸ್ಯತ್ವವನ್ನು ಅವಸರದಲ್ಲಿ ರದ್ದು ಮಾಡಿದ್ದು, ಟಿಎಂಸಿ ಸಂಸದೆ ಮಹುವಾ ಮೊಯ್ತ್ರಾ ಅವರ ಸದಸ್ಯತ್ವ ರದ್ದು ಮಾಡಿದ್ದು, ಸದನದಲ್ಲಿ ಪ್ರತಿಭಟನೆ ನಡೆಸಿದ ಕಾರಣಕ್ಕೆ 100ಕ್ಕೂ ಅಧಿಕ ಮಂದಿ ವಿಪಕ್ಷದ ಸಂಸದರನ್ನ ಅಮಾನತು ಮಾಡಿದ್ದು, ವಿಪಕ್ಷಗಳ ನಾಯಕರಿಗೆ ಅವಕಾಶ ನೀಡದಿರುವುದು, ಸಂಸತ್ ವಾಹಿನಿಯನ್ನ ಆಡಳಿತದ ಪಕ್ಷದ ಪರವಾಗಿ ನಿರ್ವಹಿಸುವುದು, Rahul Gandhi ಭಾಷಣ ಮಾಡಬೇಕಾದ್ರೆ ಕ್ಯಾಮೆರಾವನ್ನ ಬೇರೆ ಕಡೆ ತಿರುಗಿಸುವುದು, ಇನ್ನು BJP ಸಂಸದರೊಬ್ಬರು ಮುಸ್ಲಿಂ ಸಂಸದರನ್ನ ಭಯೋತ್ಪಾದಕ ನೀಚ ಅಂತ ಅಪಮಾನಿಸಿದಾಗ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳದ್ದು. ಹೀಗೆ ಕಳೆದ ಬಾರಿ ಸ್ಪೀಕರ್ ಆಗಿ ಓಂ ಬಿರ್ಲಾ ಕೈಗೊಂಡ ಕ್ರಮಗಳು ತೀವ್ರ ಟೀಕೆಗೆ ಗುರಿಯಾಗಿತ್ತು. ಅದನ್ನ ಇವತ್ತು ಕಾಶ್ಮೀರದ ಸಂಸದರೊಬ್ಬರು ಸದನದಲ್ಲೇ ನೆನಪಿಸಿದ್ರು. ಆಗ ಓಂ ಬಿರ್ಲಾ ಅವರು ಬಾಯಿ ಮುಚ್ಚಿಸುವ ಕೆಲಸ ಮಾಡಿದ್ರು.
आपको याद किया जाएगा जब इसी ऐवान में एक मुसलमान एमपी को टेररिस्ट कहा गया क्योंकि वो मुसलमान है, आपने उस आवाज़ को, उस नाजायज़ आवाज़ को कैसे खामोश किया या आपने उन आवाज़ों को उठने दिया? अगर एक एमपी जो चुना हुआ नुमाइंदा होता है, अगर उसको इस हाउस में, जमहूरियत के बड़े इदारे में टेररिस्ट कहा जा सकता है, तो उन मुसलमानों को सड़कों पे भी टेररिस्ट कहा जा सकता होगा।
प्लीज चलो प्लीज माने प्लीज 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 एक मिनट प्लीज बैठो, एक मिनट, एक मिनट बैठिए, बैठिए, एक मिनट बैठिए।
इसी तरह से ऑनरेबल स्पीकर।
माननीय सदस्यगण, ये सदन का पहला दिन है, आप बोलते समय क्या टिप्पणी कर रहे हैं उसका ध्यान रखो।
ಅವರು ಮೋದಿ ಸರ್ಕಾರದ ಅಪ್ಪಣೆಯಂತೆ ನಡೆದುಕೊಳ್ಳುತ್ತಾರೆ ಎಂಬ ಆರೋಪಗಳು ಕೇಳಿಬಂದಿತ್ತು. ಓಂ ಬಿರ್ಲಾ ಅವರು ಸ್ಪೀಕರ್ ಆಗಿ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡುವ ಬದಲು ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುವ ಸರ್ವಾಧಿಕಾರಕ್ಕೆ ಬೆಂಬಲವಾಗಿದ್ದರು ಎಂಬ ಆರೋಪ ಎದುರಿಸಿದ್ರು. ಯಾವ ಓಂ ಬಿರ್ಲಾ ಅವರು ಭಾರತದ ಪ್ರಜಾಪ್ರಭುತ್ವಕ್ಕೆ ಮಾರಕವಾಗುವ ಥರ ನಡೆದುಕೊಂಡಿದ್ದಾರೆ ಎನ್ನುವ ಆರೋಪ ಹೊತ್ತಿದ್ದರೂ, ಅದೇ ಓಂ ಬಿರ್ಲಾ ಅವರು ಮತ್ತೊಮ್ಮೆ ಲೋಕಸಭೆಯ ಸ್ಪೀಕರ್ ಆಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಈ ಆಯ್ಕೆ ಬಗ್ಗೆ ದೇಶದ ಒಂದಷ್ಟು ಜನರಲ್ಲಿ ಆಕ್ಷೇಪಗಳಿವೆ, ಒಂದಷ್ಟು ಆತಂಕವೂ ಇದೆ. ಓಂ ಬಿರ್ಲಾ ಅವರು ಕಳೆದ ಸಲ ನಡೆದುಕೊಂಡ ರೀತಿಯಲ್ಲೇ ಈ ಸಲವೂ ನಡೆದುಕೊಂಡ್ರೆ ಪ್ರಜಾಪ್ರಭುತ್ವಕ್ಕೆ ಮತ್ತಷ್ಟು ಹಾನಿಯಾಗುವ ಅಪಾಯ ಇದೆ ಎಂಬ ವಿಶ್ಲೇಷಣೆಗಳು ನಡೀತಾ ಇದೆ.
आपका अंकुश विपक्ष पे तो रहता ही है, लेकिन आपका अंकुश सत्ता पक्ष पे भी रहे।
ಇದೇ ಕಾರಣಕ್ಕೆ ಇವತ್ತು ಲೋಕಸಭೆಯ ವಿಪಕ್ಷ ನಾಯಕ Rahul Gandhi ಅವರು ಸ್ಪೀಕರ್ ಅವರನ್ನ ಉದ್ದೇಶಿಸಿ ಮಾರ್ಮಿಕವಾಗಿ ಒಂದಷ್ಟು ಮಾತುಗಳನ್ನಾಡಿದ್ದಾರೆ. ಪ್ರಧಾನಿ ಮೋದಿ ಅವರು ಸ್ಪೀಕರ್ ಓಂ ಬಿರ್ಲಾ ಅವರನ್ನ ಹೊಗಳಿ ಅಟ್ಟಕ್ಕೇರಿಸಿ ಮಾತನಾಡಿದ್ದಕ್ಕೆ ನೈಸಾಗಿ ತಿರುಗೇಟು ನೀಡಿರುವ Rahul Gandhi ಅವರು ಸ್ಪೀಕರ್ ಅವರು ಸಂವಿಧಾನವನ್ನ ರಕ್ಷಣೆ ಮಾಡಬೇಕೆಂದು ಮನವಿ ಮಾಡಿದ್ರು. ಸದನದಲ್ಲಿ ಮಾತನಾಡಲು ವಿಪಕ್ಷಗಳಿಗೂ ಅವಕಾಶ ಕೊಡಿ ಅಂತ ಕೇಳಿಕೊಂಡ್ರು. ವಿರೋಧ ಪಕ್ಷಗಳ ಧ್ವನಿಯನ್ನ ಅಡಗಿಸಿ ಸದನವನ್ನ ಸಮರ್ಥವಾಗಿ ನಡೆಸಬಹುದು ಅನ್ನೋದು ಪ್ರಜಾಪ್ರಭುತ್ವ ವಿರೋಧಿ ನಡೆ ಅಂತ ಸ್ಪೀಕರ್ ಅವರನ್ನ ಉದ್ದೇಶಿಸಿ Rahul Gandhi ಹೇಳಿದರು.
Speaker, sir, so the idea that you can run the House efficiently by silencing the voice of the opposition is a non-democratic idea. Speaker, sir, the question is not how efficiently the House is run. The question is how much of India's voice is being allowed to be heard in this House. Allow us to speak, allow us to represent the voice of the people of India. And we are confident that by allowing the opposition to speak, by allowing us to represent the people of India, you will do your duty of defending the Constitution of India.
ಕಳೆದ ಬಾರಿ ಸ್ಪೀಕರ್ ಆಗಿ ಓಂ ಬಿರ್ಲಾ ಅವರ ಕಾರ್ಯವೈಖರಿ ಹೇಗಿತ್ತು ಅನ್ನೋದನ್ನ ಮನಸ್ಸಿನಲ್ಲಿಟ್ಟುಕೊಂಡೇ Rahul Gandhi ಈ ಮಾತುಗಳನ್ನಾಡಿದ್ದಾರೆ. ಹೀಗಾಗಿ ಈ ಸಲ ಓಂ ಬಿರ್ಲಾ ಅವರ ಕಾರ್ಯವೈಖರಿ ಹೇಗಿರುತ್ತೆ ಅನ್ನೋ ಕುತೂಹಲವೂ ಇದೆ, ಆತಂಕವೂ ಇದೆ. ಆದರೆ ಓಂ ಬಿರ್ಲಾ ಅವರು ಈ ದೇಶದ ಸರ್ವೋಚ್ಚ ಸದನದ ಸ್ಪೀಕರ್ ಆಗಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನ ರಕ್ಷಣೆ ಮಾಡಲಿ ಎಂಬ ಆಶಯ ನಮ್ಮದು.